ಒಂದಾನೊಂದು ಕಾಲದಲ್ಲಿ ಮಹಿಳಾರೋಪ್ಯಂ ಅನ್ನೋ ಊರಿನ ಬಳಿ ಒಂದು ದೊಡ್ಡ ಆಲದ ಮರ ಇತ್ತು. ಆ ಮರದ ಅನೇಕ ಶಾಖೆಗಳ ಮೇಲೆ ಹಲವಾರು ಕಾಗೆಗಳು ವಾಸವಾಗಿದ್ವು. ಆ ಕಾಗೆಗಳ ರಾಜನ ಹೆಸರೇ ಮೇಘವರ್ಣ. ಅಲ್ಲೇ ಹತ್ತಿರದಲ್ಲೇ ಒಂದು ಗುಹೆ ಕೂಡ ಇತ್ತು. ಆ ಗುಹೆಯಲ್ಲಿ ಅನೇಕ ಗೂಬೆಗಳು ವಾಸವಾಗಿದ್ವು. ಆ ಗೂಬೆಗಳ ಅರಸನ ಹೆಸರೇ ಅರಿಮರ್ದನ. ಈ ಗೂಬೆಗಳು ಕಾಗೆಗಳು ತಮ್ಮ ಶತ್ರುಗಳಾಗಿದ್ದರಿಂದ ಪ್ರತಿ ರಾತ್ರಿ ಆಲದ ಮರದ ಸುತ್ತ ಹಾರ್ ಬಂದು ಯಾವ ಕಾಗೆ ಸಿಗುತ್ತೋ ಅದನ್ನು ಹಿಡಿದು ಕೊಲ್ತಾ ಇದ್ವು. ಕಾಗೆಗಳಿಗೆ ರಾತ್ರಿ ಕಣ್ಣು ಸರಿಯಾಗಿ ಕಾಣದೇ ಇರೋ ಕಾರಣದಿಂದ ಎಲ್ಲಿಂದ ದಾಳಿ ಬರ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಅವಕ್ಕೆ ತಕ್ಷಣ ಪಲಾಯನ ಮಾಡೋಕೆ ಆಗ್ತಾ ಇರಲಿಲ್ಲ. ಇದರಿಂದ ದಿನದಿಂದ ದಿನಕ್ಕೆ ಹಲವಾರು ಕಾಗೆಗಳು ಸಾಯ್ತಾ ಇದ್ವು. ಕಾಗೆಗಳ ರಾಜ ಮೇಘವರ್ಣನಿಗೆ ಐದು ಬುದ್ಧಿವಂತ ಮಂತ್ರಿ ಕಾಗೆಗಳಿದ್ವು. ಅವುಗಳು ಉಜ್ಜೀವಿ, ಸಂಜೀವಿ, ಅನುಜ್ಜೀವಿ, ಪ್ರಜೀವಿ ಮತ್ತು ಚಿರಂಜೀವಿ. ರಾಜ ಆ ಮಂತ್ರಿಗಳ ಮುಂದೆ ತನ್ನ ಆತಂಕವನ್ನು ಹಂಚ್ಕೊಳ್ತಾ, ಮಂತ್ರಿಗಳೇ, ನಮ್ಮ ಶತ್ರುಗಳು ರಾತ್ರಿ ಬಂದು ನಮ್ಮನ್ನ ಕೊಲ್ತಾ ಇದ್ದಾವೆ. ನಾವು ಹಗಲು ಅವುಗಳ ಮೇಲೆ ದಾಳಿ ಮಾಡೋಣ ಅಂದ್ರೆ ಅವುಗಳ ಮೂಲ ನೆಲೆ ಎಲ್ಲಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಶತ್ರು ಶಕ್ತಿಶಾಲಿಯಾಗಿದ್ದು ಕ್ರೂರನಾಗಿರೋದ್ರಿಂದ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಲಹೆ ನೀಡಿ ಅಂತ ಕೇಳ್ತು. ಅದಕ್ಕೆ ಉಜ್ಜೀವಿ, ಮಹಾಪ್ರಭು, ಶತ್ರು ಶಕ್ತಿಶಾಲಿಯಾಗಿರೋದ್ರಿಂದ ಶಾಂತಿ ಸಂಧಾನ ಮಾಡ್ಕೊಳ್ಳೋದೇ ಉತ್ತಮ ಅನ್ಸುತ್ತೆ ಅಂತ ಹೇಳ್ತು. ಅದಕ್ಕೆ ಸಂಜೀವಿ, ಪ್ರಭು, ನಮ್ಮ ಶತ್ರು ಶಕ್ತಿಶಾಲಿ ಅಷ್ಟೇ ಅಲ್ಲ, ಕ್ರೂರಿ ಮತ್ತು ಯುದ್ಧ ನೀತಿ ಕೂಡ ಅನುಸರಿಸಲ್ಲ. ಅಂತಹ ಶತ್ರುವಿನ ಜೊತೆ ಶಾಂತಿ ಬಹುಕಾಲ ಉಳಿಯೋದಿಲ್ಲ ಮಹಾಪ್ರಭು. ಇಂತಹ ಶತ್ರುವಿನ ಜೊತೆ ನಾವು ನಮ್ಮ ಅನುಕೂಲಕ್ಕೆ ತಕ್ಕ ತಂತ್ರವನ್ನು ಉಪಯೋಗಿಸಿ ಹೋರಾಡಬೇಕು ಅಂತ ಹೇಳ್ತು. ನಂತರ ಅನುಜೀವಿ, ಶತ್ರು ನಮಗಿಂತ ಶಕ್ತಿಶಾಲಿ, ಅಂತಹ ಶತ್ರುವಿನ ಜೊತೆ ಹೋರಾಟ ವಿಫಲವಾಗಬಹುದು, ಶಾಂತಿ ಕೂಡ ಸಾಧ್ಯ ಇಲ್ದಿರೋ ಕಾರಣದಿಂದ ನಾವು ನಮ್ಮ ಕಾಗೆ ರಾಜ್ಯವನ್ನೇ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ಬಿಡೋಣ ಅಂತ ಹೇಳ್ತು. ಆಗ ಪ್ರಜೀವಿ, ಓಡ್ ಹೋಗೋದ್ರಿಂದ ಏನು ಸಾಧಿಸಕ್ಕಾಗತ್ತೆ, ಮತ್ತೆ ಇಲ್ಲಿ ಬರೋದಕ್ಕೂ ಆಗಲ್ಲ. ಅದರ ಬದಲು ನಮ್ಮ ಈ ರಾಜ್ಯವನ್ನೇ ಭದ್ರಪಡಿಸಿ ಇಲ್ಲಿಯೇ ರಕ್ಷಣೆಯಿಂದ ಇರೋಣ ಅಂತ ಹೇಳ್ತು. ಆಗ ಐದನೇ ಮಂತ್ರಿ ಚಿರಂಜೀವಿ, ನಮ್ಮ ಸ್ನೇಹಿತರ ನೆರವಿನಿಂದ ಶತ್ರುವನ್ನ ಸೋಲ್ಸೋಣ ಮಹಾಪ್ರಭು ಅಂತ ಹೇಳ್ತು. ಆದರೆ ಕಾಗೆ ರಾಜ ಮೇಘವರ್ಣನಿಗೆ ತನ್ನ ಮಂತ್ರಿಗಳ ಯಾವ ಸಲಹೆ ಕೂಡ ಹಿಡಿಸ್ಲಿಲ್ಲ. ಅದಕ್ಕೆ ತನ್ನ ತಂದೆಯ ಕಾಲದ ಮಂತ್ರಿ ಕಾಗೆ ಸ್ಥಿರಜೀವಿಯನ್ನ ಸಲಹೆಗೆ ಕರೀತು. ಕಾಗೆ ರಾಜ ಮೇಘವರ್ಣ ಸ್ಥಿರಜೀವಿಗೆ, ನನ್ನ ಎಲ್ಲ ಮಂತ್ರಿಗಳು ಸಲಹೆ ಕೊಟ್ಟಿರೋದು ನಿಮಗೆ ಗೊತ್ತೇ ಇದೆ, ಇದರಲ್ಲಿ ಯಾವುದನ್ನ ಅಳವಡಿಸ್ಕೋಬೇಕು ತಿಳಿಸಿ ಅಂತ ಕೇಳ್ತು. ಆಗ ಸ್ಥಿರಜೀವಿ, ಮಹಾರಾಜನೇ, ನಿನ್ನ ಎಲ್ಲ ಮಂತ್ರಿಗಳ ಸಲಹೆಗಳು ಕೂಡ ನೀತಿಶಾಸ್ತ್ರದ ಪ್ರಕಾರ ಸರಿಯಾಗಿವೆ. ಆದರೆ ಯಾವ ಸಲಹೆನೂ ನಮ್ಮ ಈ ಪರಿಸ್ಥಿತಿಗೆ ಅನುಕೂಲಕರವಲ್ಲ. ಶತ್ರು ನಮಗಿಂತ ಶಕ್ತಿಶಾಲಿ ಇರೋದ್ರಿಂದ ನಾವು ಒಳಸಂಚಿನಿಂದ ಮಾತ್ರ ಅವರನ್ನ ಗೆಲ್ಲಬಹುದು. ಶತ್ರುವಿನ ದುರ್ಬಲತೆ ತಿಳಿಯೋಕೆ ಗೂಢಾಚಾರನ್ನ ಕಳಿಸ್ಬೇಕು ಅಂತ ಹೇಳ್ತು.
ಸ್ಥಿರಜೀವಿ ಮಾತು ಕಾಗೆ ರಾಜ ಮೇಘವರ್ಣನಿಗೆ ಸರಿ ಅನ್ನಿಸ್ತು. ಅಷ್ಟರಲ್ಲೇ ತನ್ನ ಮಾತನ್ನು ಮುಂದುವರಿಸಿದ ಸ್ಥಿರಜೀವಿ, ನಾವು ಹೇಗೆ ಗೂಢಾಚಾರ್ಯರ ಬಗ್ಗೆ ಯೋಚಿಸ್ತಾ ಇದ್ದೀವೋ ಹಾಗೇನೆ ಶತ್ರುಗಳ ಬಳಿ ಕೂಡ ಗೂಢಾಚಾರ್ಯ ಇರಬಹುದು. ಹ್ಮ್ ನಾನು ವಂಚಕಂತರ ನಟಿಸ್ತೀನಿ. ನೀವು ನನ್ನನ್ನು ಎಲ್ಲರ ಮುಂದೆ ನಿಂದಿಸಿ ನನಗೆ ರಕ್ತ ಬರೋ ರೀತಿ ಹೊಡೆದು ಮರದಿಂದ ಕೆಳಗೆ ಎಸ್ದ್ಬಿಡಿ. ಇದು ಗೂಬೆಗಳ ಗೂಢಚಾರ್ಯರಿಗೆ ನಾನು ಶತ್ರುಗಳ ಶತ್ರು ಅನ್ನೋ ವಿಶ್ವಾಸ ಬರೋ ಥರ ಮಾಡುತ್ತೆ. ಅದಾದ್ಮೇಲೆ ನೀವು ಎಲ್ಲ ಕಾಗೆಗಳನ್ನು ಕರ್ಕೊಂಡು ಋಷ್ಯಮುಖಂ ಪರ್ವತಕ್ಕೆ ಸುರಕ್ಷಿತವಾಗಿ ವಲಸೆ ಹೋಗಿ. ಇಷ್ಟರಲ್ಲೇ ನಾನು ಅವರ ವಿಶ್ವಾಸ ಗೆದ್ದು ಅವರ ದುರ್ಬಲತೆಗಳ ಬಗ್ಗೆ ತಿಳಿದು ನಿಮ್ಮ ಬಳಿ ಬಂದು ವರದಿ ಒಪ್ಪಿಸ್ತೀನಿ. ಆಮೇಲೆ ನಾವು ಅವ್ರ ಮೇಲೆ ದಾಳಿ ಮಾಡಿ ಗೆಲ್ಲೋಣ. ನೀವು ನನ್ನ ಬಗ್ಗೆ ಯೋಚಿಸಬೇಡಿ, ನಾನು ಹುಷಾರಾಗಿರ್ತೀನಿ ಅಂತ ಹೇಳ್ತು. ಸ್ಥಿರಜೀವಿ ಉಪಾಯನ್ನೇ ಅನುಸರಿಸಿ ಸ್ಥಿರಜೀವಿ ರಾಜನನ್ನ ನಿಂದಿಸಿದ ಹಾಗೆ ನಟಿಸಿದಾಗ ಮೇಘವರ್ಣ ಸಿಟ್ಟಿನಿಂದ ಸ್ಥಿರಜೀವಿನ ಅಪಮಾನ ಮಾಡಿ ಗಾಯಗೊಳಿಸಿ ಮರದಿಂದ ಕೆಳಗೆ ತಳ್ತು. ಬಾಕಿ ಎಲ್ಲ ಕಾಗೆಗಳು ಋಷ್ಯಮುಖಂ ಪರ್ವತದ ಥರ ಹಾರು ಹೋಗ್ಬಿಟ್ವು. ಗೂಬೆಗಳ ಗೂಢಾಚಾರ್ಯರು ಈ ವಿಚಾರನ ಗೂಬೆ ರಾಜ ಅರಿಮರ್ದನನಿಗೆ ವಿವರಿಸಿದ್ವು. ಗೂಬೆಗಳು ರಾತ್ರಿ ಮತ್ತೆ ಆಕ್ರಮಣ ಮಾಡಿದಾಗ ಆಲದ ಮರ ಪೂರ್ತಿ ಖಾಲಿ ಇತ್ತು. ಎಲ್ಲ ಗೂಬೆಗಳು ಕಾಗೆಗಳು ಎಲ್ಲಿ ಹಾರೋದ್ವು ಎಲ್ಲಿ ಹಾರೋದ್ವು ಅಂತ ಹುಡ್ಕೋಕೆ ಪ್ರಾರಂಭಿಸಿದ್ವು. ಅದೇ ಸಮಯದಲ್ಲಿ ಗಾಯಗೊಂಡು ಕೆಳಗೆ ಬಿದ್ದಿದ್ದ ಸ್ಥಿರಜೀವಿ ಕಾ ಕಾ ಅಂತ ಕೂಗೋಕ್ ಶುರು ಮಾಡ್ತು. ಅರಿಮರ್ದನ ಆ ಶಬ್ದ ಕೇಳಿ ಸ್ಥಿರಜೀವಿನ ನೋಡಿ ಆಶ್ಚರ್ಯಪಡ್ತು. ಆಗ ಸ್ಥಿರಜೀವಿ ಅರಿಮರ್ದನನ್ನ ಹೊಗಳೋಕ್ ಶುರು ಮಾಡ್ಬಿಡ್ತು. ಹಾಗೇನೆ ಕಾಗೆ ರಾಜ ಮೇಘವರ್ಣನನ್ನ ಚೆನ್ನಾಗಿ ಬೈಯೋದಕ್ಕೆ ಪ್ರಾರಂಭಿಸ್ಬಿಡ್ತು. ಸ್ಥಿರಜೀವಿ, ನನಗೆ ಗಾಯ ಮಾಡಿದ ಮೇಘವರ್ಣ ಹಾಗೂ ಇತರ ಕಾಗೆಗಳು ಎಲ್ಲಿ ಅಡಕೊಂಡಿದ್ದಾವೆ ಅಂತ ನನಗೆ ಗೊತ್ತು ಮಹಾಪ್ರಭು. ಸ್ವಲ್ಪ ನನಗೆ ಹಾರೋದಕ್ಕೆ ಶಕ್ತಿ ಬಂದ ಮೇಲೆ ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತು. ಈ ಕಡೆ ಗೂಬೆ ರಾಜ ಅರಿಮರ್ದನನಿಗೆ ಐದು ಮಂತ್ರಿಗಳಿದ್ವು. ಅವುಗಳ ಹೆಸರು ರಕ್ತಾಕ್ಷ, ಕ್ರೂರಾಕ್ಷ, ದೀಪಾಕ್ಷ, ವಕ್ರನಾಸ ಮತ್ತು ಪ್ರಕಾರಕರ್ಣ. ಇವುಗಳಲ್ಲಿ ರಕ್ತಾಕ್ಷ ಮತ್ತು ಕ್ರೂರಾಕ್ಷ ಸ್ಥಿರಜೀವಿನ ನಂಬಲೇ ಇಲ್ಲ. ಆ ಕಾಗೆನ ಕೊಲ್ಲೋಣ ಅಂದ್ವು. ಆದರೆ ಇತರ ಮಂತ್ರಿ ಗೂಬೆಗಳು ಈ ಕಾಗೆ ಸ್ಥಿರಜೀವಿನ ಜೀವಂತ ಇಟ್ಕೊಂಡ್ರೆ ನಮಗೆ ಉಪಯೋಗ ಆಗಬಹುದು ಅಂದ್ವು. ಅರಿಮರ್ದನ ಸ್ಥಿರಜೀವಿಗೆ ತಮ್ಮ ಗುಹೆಯಲ್ಲೇ ವಿಶ್ರಾಂತಿ ನೀಡೋಕೆ ಸ್ಥಳ ಕೊಡ್ತು. ಆದರೆ ಸ್ಥಿರಜೀವಿ ತನ್ನ ಉಪಾಯದಂತೆಯೇ ಗುಹೆ ಬಾಗಿಲಿನಲ್ಲಿ ಗೂಡು ಕಟ್ಟಬೇಕು ಅಂತ ಅರಿಮರ್ದನನ ಅನುಮತಿ ಕೇಳ್ತು. ಅದು, ಗೂಬೆ ರಾಜ ಅರಿಮರ್ದನನೇ, ನಾನು ಗುಹೆ ಒಳಗೆ ಬಂದು ಬೇರೆ ಗೂಬೆಗಳ ಮಧ್ಯೆ ವಾಸ ಮಾಡೋದು ಬೇರೆ ಗೂಬೆಗಳಿಗೆ ಸರಿ ಅನ್ನಿಸ್ಲಿಕ್ಕಿಲ್ಲ, ಅದಕ್ಕೆ ಇಲ್ಲೇ ಗುಹೆ ಬಾಗಿಲಿನಲ್ಲಿ ಗೂಡು ಕಟ್ಕೊಂಡು ವಾಸ ಮಾಡ್ತೀನಿ ಅಂತ ಹೇಳ್ತು.
ಸ್ಥಿರಜೀವಿ ಉಪಾಯದ ಅರಿವೇ ಇಲ್ಲದ ಅರಿಮರ್ದನ ಅನುಮತಿ ನೀಡಿದಷ್ಟೇ ಅಲ್ಲ, ಈ ಕಾಗೆನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಬಾಕಿ ಗೂಬೆಗಳಿಗೆ ಆದೇಶ ನೀಡ್ತು. ಅಂದಿನಿಂದ ಸ್ಥಿರಜೀವಿಗೆ ತಿನ್ನೋದಕ್ಕೂ ಉತ್ತಮ ಆಹಾರ ನೀಡಲಾಯಿತು. ಇದನ್ನೆಲ್ಲ ನೋಡ್ತಾ ಇದ್ದಿದ್ದ ರಕ್ತಾಕ್ಷ ಗೂಬೆ ರಾಜ ಅರಿಮರ್ದನನಿಗೆ ಎಷ್ಟು ತಿಳಿ ಹೇಳಿದರೂ ರಾಜ ಕೇಳಲೇ ಇಲ್ಲ. ಅರಿಮರ್ದನನಿಗೆ ಕಾಗೆ ಸ್ಥಿರಜೀವಿಯ ಹೊಗಳಿಕೆಯೇ ಜಾಸ್ತಿ ಇಷ್ಟ ಆಗ್ತಾ ಇತ್ತು. ಬೇಸರಗೊಂಡ ರಕ್ತಾಕ್ಷ ತನ್ನ ಕೆಲವು ಅನುಯಾಯಿಗಳ ಜೊತೆ ಸೇರ್ಕೊಂಡು ಗುಹೆ ತೊರೆದು ಹಾರ್ ಹೋಯ್ತು. ಈ ನಡುವೆ ಸ್ಥಿರಜೀವಿ ಬಹಳಷ್ಟು ಒಣ ಕಡ್ಡಿಗಳನ್ನ ಗೂಡು ಕಟ್ಟೋ ನೆಪದಲ್ಲಿ ಗುಹೆ ಬಾಗ್ಲಲ್ಲಿ ಸಂಗ್ರಹಿಸ್ತು. ರಕ್ತಾಕ್ಷ ಹೋಗಿದ್ದು ಸ್ಥಿರಜೀವಿಗೆ ತುಂಬ ಸಂತೋಷವಾಗಿತ್ತು. ಒಂದು ದಿನ ಮಧ್ಯಾಹ್ನ ಯಾರಿಗೂ ಹೇಳ್ದೆ ಕೇಳದೆ ಸ್ಥಿರಜೀವಿ ಋಷ್ಯಮುಖಂ ಪರ್ವತದತ್ತ ಹಾರ್ ಹೋಗಿ ಎಲ್ಲ ವಿಚಾರನೂ ಕಾಗೆಗಳ ರಾಜ ಮೇಘವರ್ಣನಿಗೆ ಹೇಳ್ತು. ಅದು, ರಾಜ, ನನ್ನ ಕೆಲಸ ಎಲ್ಲ ನಾನು ಮಾಡಿದ್ದೀನಿ. ನಾನು ಒಣಕಡ್ಡಿಗಳನ್ನು ಗೂಬೆಗಳ ತಾಣವಾದ ಗುಹೆಯ ಪ್ರವೇಶ ದ್ವಾರದಲ್ಲಿ ಹಾಕಿದ್ದೀನಿ. ನೀವೆಲ್ಲ ಬೆಂಕಿ ಹತ್ತಿ ಉರಿತಿರೋ ಕಡ್ಡಿಗಳನ್ನು ಕೊಕ್ನಲ್ಲಿ ಹಿಡ್ಕೊಂಡ್ಬಂದು ಅದಕ್ಕೆ ಬೆಂಕಿ ಹಚ್ಚಿ ಅಂತ ಹೇಳ್ತು. ಸ್ಥಿರಜೀವಿ ಹೇಳ್ದ ಹಾಗೇನೆ ಕಾಗೆಗಳೆಲ್ಲ ದಾಳಿ ಮಾಡಿ ಉರಿತಿರೋ ಕಡ್ಡಿಗಳನ್ನು ಗುಹೆ ಮುಂದೆ ಎಸೆದುವು. ಅಲ್ಲಿ ಸಂಗ್ರಹಿಸಿದ್ದ ಒಣ ಕಡ್ಡಿಗಳ ರಾಶಿ ಸುಟ್ಟು ಹೊಗೆಯೆಲ್ಲ ಗುಹೆ ತುಂಬಿ ಒಳಗಡೆ ಇದ್ದ ಎಲ್ಲ ಗೂಬೆಗಳು ನಾಶವಾದವು. ಸ್ಥಿರಜೀವಿ ಗೂಡಲ್ಲ, ಗೂಬೆಗಳ ಚಿತಿಯನ್ನ ಸಿದ್ಧಪಡಿಸಿತ್ತು. ನಂತರ ಯಾರ ಭಯನೂ ಇಲ್ಲದೆ ಕಾಗೆಗಳು ತಮ್ಮ ಆಲದ ಮರಕ್ಕೆ ಬಂದವು. ಸ್ಥಿರಜೀವಿಯ ಸಹಾಯದಿಂದ ಕಾಗೆ ರಾಜ ಮೇಘವರ್ಣ ಆಮೇಲೆ ಸಾಕಷ್ಟು ದಿನ ರಾಜ್ಯಭಾರ ಮಾಡ್ತು. ಗೆಳೆಯರೇ, ಮಿತ್ರರ ರೂಪದಲ್ಲಿ ಎಷ್ಟು ಜನ ಶತ್ರುಗಳು ನಮ್ಮ ಭಾರತ ದೇಶದಲ್ಲಿದ್ದಾರೋ. ನಮ್ಮ ಬೆಂಗಳೂರಲ್ಲೇ ನೋಡಿ, ಬಾಂಗ್ಲಾದೇಶದಿಂದ ಅಕ್ರಮವಾಗಿ ವಲಸೆ ಬಂದಿರೋ ಎಷ್ಟೋ ಕೆಲಸಗಾರರು ಎಲ್ಲೆಲ್ಲೋ ಸೇರ್ಕೊಂಡಿದ್ದಾರೆ. ಇವ್ರ ಮಧ್ಯೆ ನಾವು ಶಾಂತಿಯಿಂದ ಜೀವನ ಮಾಡೋಕ್ಕಾಗತ್ತಾ? ಅಂಥವರಿಗೆ ಕೆಲಸ ಕೊಟ್ಟು ನಮ್ಮ ಗುಂಡಿ ನಾವೇ ತೋಡ್ಕೋತಾ ಇದ್ದೀವ? ಯೋಚನೆ ಮಾಡಿ.